ಮರಳಿ ಹೊರಳಾಡುವುದು ಇರುವಿದೇನು ಒಣರಗಳೆಯೋ ಮಂಕುತಿಮ್ಮ. ತಿರುತಿರುಗಿ ತೊಳಲುವುದು, ತಿರಿದನ್ನ ಉಣ್ಣುವುದು, ಮರೆಯುವುದು, ಮೈ ಮರೆಯುವುದು, ಮರಳಿ ಹೊರಳಾಡುವುದು ಇರುವಿದೇನೊಣರಗಳೆಯೋ ಮಂಕುತಿಮ್ಮ ಅಂತ ಡಿವಿಜಿಯವರು ಬಂದರು. ಇರುವು ನಮ್ಮ ಬದುಕು ಇಷ್ಟೇ. ಈ ದೃಷ್ಟಿಯೆಲ್ಲ ನೋಡಿದಾಗ ಹೊಡೆದಾಡ್ತೀವಿ, ಗುದ್ದಾಡ್ತೀವಿ, ನರಳಾಡ್ತೀವಿ, ಅದು ಬೇಕು ಅಂತೀವಿ, ಇದು ಬೇಕು ಅಂತೀವಿ, ಅದಕ್ಕೆ ಓಡಾಡ್ತೀವಿ, ಇದೇನೋ ಕಿಟ್ಲಿಲ್ಲ ಅಂತೀವಿ. ನಿತ್ಯವೂ ಬದುಕು ಒಂದು ಒಣ ರಗಳೆ ಅಂತ ಅನಿಸುತ್ತೆ. ಇಲ್ವಲ್ಲ, ನಮ್ಗೆ ಹಂಗೆ ಅನಿಸಿಲ್ವಲ್ಲ ಅಂತ ಅಂದರೆ ಅದಕ್ಕೆ ಕಾರಣ ಸ್ಪಂದನ, ಸಂಸ್ಕೃತಿ, ಸಂಸ್ಕಾರ.
ಈ ಗಣ ಈ ಮನ ಅಧಿನಾಯಕ ಜಯ ಹೇ ಜಯ ಹೇ, ಶಾಂತಿಗೆ ಭಾರತ ಮುಂದು, ಪ್ರೀತಿಸುವರು ಎಲ್ಲ ಬಂದು, ಶರಣಾದವು ಎಲ್ಲ ದೇಶಗಳು. ತೊಡೆತಟ್ಟಿ ನಿಂತರೆ ನಾವು ಶತ್ರುಗಳ ಎಂದು ಬಿಡೆವು ಮಲಗಮ್ಮಲ. ಈ ಗಣ ಈ ಮನ ಅಧಿನಾಯಕ ಜಯ ಹೇ ಜಯ ಹೇ, ಶಾಂತಿಗೆ ಭಾರತ ಮುಂದು, ಪ್ರೀತಿಸುವರು ಎಲ್ಲ ಬಂದು, ಶರಣಾದವು ಎಲ್ಲ.